ತೀರ್ಥಹಳ್ಳಿ ದಾಟಿ ಆಗುಂಬೆ ಘಾಟಿ ಇಳಿದು ಸೋಮೇಶ್ವರ ದಾಟಿದ್ರ ಮೇಲೆ ಬಲಭಾಗದಲ್ಲಿ ಸೀತಾನದಿ ದಂಡೆ ಮೇಲಿರುವಂಥ ಹೋಟ್ಲಿದು ಸೀತಾನದಿ ಹೋಟ್ಲು. ಮುಂಚಿನ ಇದರ ಹೆಸರು ಸತ್ಯನಾರಾಯಣ ಭವನ. ಇದರ ಮಾಲೀಕರು ಅನಿಲ್. ಇಲ್ಲಿ ಎಲ್ಲ ರೀತಿಯ ಉಪಹಾರ ಜೊತೆಗೆ ಇಲ್ಲಿ ಸ್ಥಳೀಯ ಉದ್ಯಮಗಳು, ಗೃಹ ಕೈಗಾರಿಕೆಗಳು ಉತ್ಪಾದನೆ ಮಾಡುವಂಥ ವಸ್ತುಗಳ ಮಾರಾಟವನ್ನು ಇವರಲ್ಲಿ ಮಾಡ್ತಾರೆ. ಇದರಲ್ಲಿ ಅತಿ ಹೆಚ್ಚು ನಮಗಿಷ್ಟ ಆಗೋದು ಇವರ ಕುಟುಂಬದವರೇ ತಯಾರಿಸುವಂಥ ಹುಳ್ಳಿ ಕಟ್ಟು ಪೇಸ್ಟ್. ಇದಕ್ಕೆ ಇವರು ಕಡೂರು ಭಾಗದ ಬಯಲುಸೀಮೆಯ ಕರಿ ಹುಳ್ಳಿಯನ್ನು ತಂದು ಕುದಿಸಿ ಕುದಿಸಿ ಗಟ್ಟಿಯಾದ ಪೇಸ್ಟ್ ಮಾಡ್ತಾರೆ. ಇದನ್ನು ನೀವು ತಗೊಂಡೋಗಿ ಅದನ್ನು ನೀರಿನ ಜೊತೆ ಕುದಿಸಿದರೆ ಹುಳ್ಳಿ ಕಟ್ಟಾಗುತ್ತೆ. ನಿಜವಾದ ಹುಳ್ಳಿ ಕಟ್ಟಿನ ಘಮ ರುಚಿ ಈ ಹುಳ್ಳಿ ಕಟ್ಟಿನ ಪೇಸ್ಟಲ್ಲಿದೆ. ಒಮ್ಮೆ ರುಚಿ ನೋಡಿ ನೀವು.